ಇವತ್ತಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಕಾಯಿ ಹೋಳಿಗೆ ಮಾಡೋದಕ್ಕೆ ಬರಲ್ಲ ಅಂಥವ್ರು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ತುಂಬಾ ರುಚಿಯಾಗಿ ಮೃದುವಾಗಿ ಕರೆಕ್ಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಕೊಬೋದು. ಅಳತೆ ಒಂದು ಕರೆಕ್ಟಾಗಿದ್ದರೆ ನಾವು ಮಾಡುವಂತಹ ಯಾವುದೇ ಅಡುಗೆ ಆದರೂ ಸಹ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಮೊದಲಿಗೆ ಇಲ್ಲಿ ಕಣಕನ ರೆಡಿ ಮಾಡ್ಕೊಳ್ಳೋದಕ್ಕಾಗಿ ನಾನು ಕಾಲು ಗ್ಲಾಸ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಚಿರೋಟಿ ರವೆ ಹಾಕಿದ್ರೆ ನಾವು ಮಾಡೋ ಕಾಯಿ ಹೋಳಿಗೆ ದಪ್ಪ ಆಗುತ್ತೆ, ಅಂದರೆ ಒರಟಾಗುತ್ತೆ. ಅದಕ್ಕೋಸ್ಕರ ಕಾಲು ಗ್ಲಾಸ್ ಆಗುವಷ್ಟು ಚಿರೋಟಿ ರವೆನ ಹಾಕಿ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಿ. ತುಂಬ ಹೊತ್ತು ಬಿಡೋದು ಬೇಡ, ಒಂದು ಹತ್ತು ನಿಮಿಷ ನೆನೆಸಿದ್ರೆ ಸಾಕು. ನೋಡಿ, ಹತ್ತು ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ. ರವೆ ಎಲ್ಲ ಚೆನ್ನಾಗಿ ನೆಂದು ಮೆತ್ತಗಾಗಿದೆ. ಇದಕ್ಕೆ ಇವಾಗ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ಇದ್ರ ಜೊತೆಗೆ ಒಂದು ಗ್ಲಾಸ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಕಾಲು ಗ್ಲಾಸ್ ಆಗುವಷ್ಟು ಚಿರೋಟಿ ರವೆಗೆ ಒಂದು ಗ್ಲಾಸ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕು. ಹಿಟ್ಟನ್ನು ಸೇರಿಸಿದ ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಚಪಾತಿ ಹಿಟ್ಟಿರುತ್ತಲ್ಲ ಅದಕ್ಕಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿ ಇದ್ರೂ ಸಹ ಹೋಳಿಗೆಗಳು ಚೆನ್ನಾಗಿ ಬರಲ್ಲ. ಹಾಗೆ ತುಂಬ ತೆಳುವಾಗಿದ್ದರೆ ನಾವು ಸ್ಟಫ್ ಮಾಡಿದಾಗ, ಅಂದರೆ ಹೂರ್ಣನ ಒಳಗೆ ತುಂಬಿದಾಗ ಆಚೆ ಬರೋ ಚಾನ್ಸ್ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ಹದವಾಗಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಈ ರೀತಿ ಕೈಗೆ ಸ್ವಲ್ಪ ಅಂಟುತ್ತಿದೆ ಅನ್ನೋ ಸಮಯದಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸಿ ಇದನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾವು ಮೈದಾ ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದುತ್ತೀವಿ ಅಷ್ಟು ಚೆನ್ನಾಗಿ ನಮಗೆ ಹೋಳಿಗೆಗಳು ಬರುತ್ತೆ. ಜೊತೆಗೆ ಮೈದಾ ಹಿಟ್ಟು ಸಹ ರಬ್ಬರ್ ರೀತಿಯಾಗಿ ನಮಗೆ ಬದಲಾಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಈ ಹದ ಇರಬೇಕು. ನಾವು ಈ ರೀತಿ ಮೇಲೆ ಎತ್ತಿದ್ರೆ ಕಟ್ಟಾಗ್ತಾ ಇದೆ. ಹಾಗಾಗಿ ಇದನ್ನು ನಾದದ ಮೇಲೆ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ರೀತಿಯಾಗಿ, ಅಂದರೆ ಕಾಲು ಕಪ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈ ಎಣ್ಣೆನ ನೀವು ಆಮೇಲೆ ತೆಗೆದು ಬಿಡ್ಬೋದು. ಜಸ್ಟ್ ನಾವಿಲ್ಲಿ ಮೈದಾ ಹಿಟ್ಟನ್ನು ನೆನೆಯೋದಕ್ಕೆ ಹಾಕ್ತಾ ಇದ್ದೀವಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈ ರೀತಿ ಒಂದು ಲೆವೆಲ್ ಮಾಡಿಕೊಂಡು ಇದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿ ನೆನೆಯೋದಕ್ಕೆ ಬಿಡಬೇಕು. ನಮಗೆ ಮೈದಾ ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಚೆನ್ನಾಗಿ ಹೋಳಿಗೆಗಳನ್ನ ಮಾಡ್ಕೊಬೋದು. ಈಗ ಇಲ್ಲಿ ನಾನು ಹೂರಣ ಮಾಡೋದಕ್ಕಾಗಿ ಎರಡು ಕಪ್ ಆಗೋಷ್ಟು, ಅಂದರೆ ನಾನು ಯಾವ ಲೋಟದಲ್ಲಿ ನಿಮಗೆ ಮೈದಾ ಹಿಟ್ಟನ್ನು ಅಳತೆ ಮಾಡಿ ತೋರಿಸ್ದೆ ಆ ಲೋಟದಲ್ಲಿ ಎರಡು ಲೋಟ ಆಗುವಷ್ಟು ತೆಂಗಿನಕಾಯಿ ತುರಿನ ಸೇರಿಸಿ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಈಗ ಇಲ್ಲಿ ನಾನು ಒಂದು ಪಾತ್ರೆಗೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಟೋಟಲಾಗಿ ನಾನು ಒಂದೂವರೆ ಗ್ಲಾಸ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ತೆಂಗಿನಕಾಯಿಗೇ ಬೆಲ್ಲನ ಹಾಕಿ ರುಬ್ಕೊಂಡ್ಬಿಡ್ತಾರೆ. ಆ ರೀತಿ ಮಾಡೋದ್ರಿಂದ ಬೆಲ್ಲದಲ್ಲಿ ಏನಾದ್ರು ಕಸ ಇದ್ದರೆ ಅದು ಸಹ ಮಿಕ್ಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಈ ರೀತಿ ಬೆಲ್ಲನ ಸಪ್ರೇಟಾಗಿ ಕರಗಿಸ್ಕೊಂಡು ಫಿಲ್ಟ್ರು ಮಾಡಿ ನಂತರ ಹೂರಣನ ರೆಡಿ ಮಾಡ್ಕೊಳ್ತೀನಿ. ಸ್ಟವ್ನ ಕಡಿಮೆ ಉರಿಲಿ ಇಟ್ಕೊಂಡು ಬೆಲ್ಲನ ಕರಗಿಸ್ಕೊಳ್ಳಿ. ನೋಡಿ, ಬೆಲ್ಲ ಪಾಕ ಏನು ಬರಬಾರ್ದು, ಜಸ್ಟ್ ನಮಗೆ ಬೆಲ್ಲ ಕಂಪ್ಲೀಟಾಗಿ ಕರಗಿದ್ರೆ ಸಾಕಾಗುತ್ತೆ. ಈಗ ಇದನ್ನು ಒಂದ್ಸಲ ಫಿಲ್ಟ್ರು ಮಾಡಿಕೊಂಡು ನಂತರ ಇದೇ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ಟವ್ನ ಕಡಿಮೆ ಉರಿಲಿ ಇಟ್ಕೊಂಡು ಈ ಬೆಲ್ಲದ ಪಾಕನ ಹಾಕ್ಕೊಂಡು ಇದಕ್ಕೆ ಇವಾಗ ರುಬ್ಬಿಟ್ಟಿದಂತಹ ತೆಂಗಿನಕಾಯಿ ಇತ್ತಲ್ಲ ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವು ಫಸ್ಟು ಈ ರೀತಿ ತೆಂಗಿನಕಾಯಿ ಬೆಲ್ಲನ ಹಾಕಿದಾಗ ಬಣ್ಣ ಸ್ವಲ್ಪ ಲೈಟಾಗಿ ಕಾಣಿಸುತ್ತೆ. ಇದು ನಮಗೆ ಗಟ್ಟಿ ಆಗ್ತಾ ಆಗ್ತಾ ಹೂರ್ಣನೂ ಸಹ ಬಣ್ಣ ಬದಲಾಗುತ್ತೆ, ಜೊತೆಗೆ ಅದರ ಹದನೂ ಸಹ ಚೇಂಜ್ ಆಗ್ತಾ ಬರುತ್ತೆ. ಮೇಯ್ನ್ ಏನಂದರೆ ನೀವು ಈ ತೆಂಗಿನಕಾಯಿ ಪೇಸ್ಟೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ಟವ್ನ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಡಿ. ಹೈ ಫ್ಲೇಮಲ್ಲಿ ಇಡೋದ್ರಿಂದ ಹೂರ್ಣ ಹದ ಬರಲ್ಲ, ಗಟ್ಟಿ ಆಗೋದಿಲ್ಲ, ಜೊತೆಗೆ ಮುಖಕ್ಕೆಲ್ಲ ಆ ಪಾಕ ಆರುವಂತಹ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಸ್ಟವ್ನ ಕಡಿಮೆ ಉರಿಲೇ ಇಟ್ಕೊಂಡು ಇದನ್ನೆಲ್ಲ ಸ್ವಲ್ಪ ಗಟ್ಟಿ ಆಗೋವರೆಗೂ ಒಂದು ಐದೈದು ನಿಮಿಷ ಬಿಟ್ಟು ಈ ರೀತಿ ಕೈ ಆಡಿಸ್ಕೊಳ್ತಾ ಬರಬೇಕು. ನೋಡಿ, ಸರಿಯಾಗಿ ಒಂದು ಹದಿನೈದರಿಂದ ಹದಿನೇಳು ನಿಮಿಷ ಆದಮೇಲೆ ಹೂರ್ಣ ಗಟ್ಟಿ ಆಗ್ತಾ ಬಂದಿದೆ. ಈ ಹದ ಇರಬೇಕು. ಇದಕ್ಕಿಂತ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಆಗ ನಮಗೆ ಹೋಳಿಗೆನ ಲಟ್ಸೋದಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮಾಯಿಶ್ಚರ್ ಇದೆ ಅನ್ನೋ ಸಮಯದಲ್ಲೇ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಇದಕ್ಕೆ ಇವಾಗ ನಾನಿಲ್ಲಿ ಸ್ವಲ್ಪ ಶುಂಠಿ ಹಾಗೆ ಏಲಕ್ಕಿನ ಪೌಡ್ರ್ ಮಾಡ್ಕೊಂಡಿದ್ದೆ, ಅಂದರೆ ಒಣಶುಂಠಿನ ಹಾಕ್ಕೊಂಡಿದ್ದೆ, ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಹೂರ್ಣ ಗಟ್ಟಿ ಆಗೋದಕ್ಕಾಗಿ ರವೆ ಅದನ್ನೆಲ್ಲ ಸೇರಿಸ್ತಾರೆ. ಇದಕ್ಕೆ ರವೆ ಏನು ಬೇಡ, ಇದಿಷ್ಟೇ ಸಾಕು, ಹೂರ್ಣ ಹದ ಕರೆಕ್ಟಾಗಿರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ, ಕಂಪ್ಲೀಟಾಗಿ ತಣ್ಣಗಾಗಿದೆ. ಹೂರ್ಣ ಯಾವ ರೀತಿಯಾಗಿ ಎಷ್ಟು ಗಟ್ಟಿಯಾಗಿದೆ ಅಂತ. ನಾವು ಈ ರೀತಿ ಉಂಡೆ ಮಾಡಿದ್ರೆ ಕೈಗೆ ಅಂಟ್ಕೊಬಾರ್ದು, ಉಂಡೆ ಆಕಾರ ಕ್ಲೀನಾಗಿ ಬರಬೇಕು. ಆಗ ಹೂರ್ಣದ ಹದ ಸರಿಯಾಗಿದೆ ಅಂತ ಅರ್ಥ. ಹೂರ್ಣನೆಲ್ಲ ರೆಡಿ ಮಾಡಿ ಇಡೋಷ್ಟರಲ್ಲಿ ಈ ಕಡೆ ಕಣಕನೂ ಸಹ ಚೆನ್ನಾಗಿ ನೆಂದಿದೆ. ನಾನು ಆ ಬೌಲ್ ಸ್ವಲ್ಪ ಚಿಕ್ಕದಾಯಿತು ಅಂತ ಬೇರೆ ಬೌಲ್ಗೆ ಹಾಕಿಟ್ಕೊಂಡಿದ್ದೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಹಿಟ್ಟೆಷ್ಟು ಚೆನ್ನಾಗಿ ನೆಂದಿದೆ ಅಂತ. ಇದನ್ನು ಇವಾಗ ಮತ್ತೆ ಒಂದೆರಡು ನಿಮಿಷ ನಾದ್ಕೊಳ್ಳಿ. ನಾವು ಮೈದಾ ಹಿಟ್ಟನ್ನು ಈ ರೀತಿ ಮೇಲಕ್ಕೆ ಎತ್ತಿದ್ರೆ ಕಟ್ಟಾಗಬಾರ್ದು, ಆಗ ಮೈದಾ ಹಿಟ್ಟು ಚೆನ್ನಾಗಿ ನೆಂದಿದೆ ಅಂತ ಅರ್ಥ. ಇದನ್ನು ನಾನಿಲ್ಲಿ ಸ್ವಲ್ಪ ಉಂಡೆಯಾಗಿ ಮಾಡಿಕೊಂಡು ನಂತರ ಒಂದು ಹೋಳಿಗೆ ಶೀಟ್ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ನಾನು ಲಾಸ್ಟ್ ಟೈಮ್ ಹೋಳಿಗೆ ಮಾಡಿದಾಗ ಕೇಳಿದ್ರಿ ಇದು ಪೇಪರ ಏನಂತ. ಇದು ಬಂದು ಪರ್ಮನೆಂಟ್ ಹೋಳಿಗೆ ಶೀಟ್ ಅಂತ ಈಗ ಎಲ್ಲ ಗ್ರಾಸರಿ ಅಂಗಡಿಗಳಲ್ಲೂ ಸಹ ಸಿಗುತ್ತೆ. ನಾನು ಇದನ್ನು ಆನ್ಲೈನಲ್ಲಿ ತೊಗೊಂಡಿದ್ದೆ. ಮೈದಾ ಹಿಟ್ಟನ್ನು ಈ ರೀತಿಯಾಗಿ ಅಗಲವಾಗಿ ಲಟ್ಟಿಸ್ಕೊಂಡು ಇದ್ರ ಮೇಲ್ಗಡೆಗೆ ನಾವು ಮಾಡಿಟ್ಟಿದ್ದಂತಹ ಹೂರ್ಣನ ಇಟ್ಟು ಈ ರೀತಿ ಕ್ಲೋಸ್ ಮಾಡಬೇಕು. ಎಲ್ಲೂ ಸಹ ಓಪನ್ ಆಗಬಾರ್ದು, ಆ ರೀತಿಯಾಗಿ ಕ್ಲೋಸ್ ಮಾಡಿಕೊಂಡು ಆ ಎಕ್ಸ್ಟ್ರಾ ಮೈದಾ ಹಿಟ್ಟು ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ಒಂದು ಸಲ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಉಂಡೆ ಮಾಡಿ ಇದನ್ನು ಹೋಳಿಗೆ ಶೀಟ್ ಮೇಲಿಟ್ಟು ಸ್ವಲ್ಪ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಕವರ್ಗೆ ನಾನು ಎಣ್ಣೆ ಸವರಿ ಇಟ್ಕೊಂಡಿದ್ದೆ, ಅದನ್ನು ಇದ್ರ ಮೇಲ್ಗಡೆ ಇಟ್ಟು ಈ ರೀತಿಯಾಗಿ ಎಳಿತಾ ಬಂದರೆ ಆಯಿತು. ಈ ರೀತಿ ಮಾಡೋದ್ರಿಂದ ನಾವು ಪೇಪರ್ ರೀತಿಯಾಗಿ ಅಷ್ಟು ತೆಳುವಾಗಿ ನಾವು ಈ ಹೋಳಿಗೆಗಳನ್ನ ಲಟ್ಟಿಸ್ಕೋಬೋದು. ನಾವು ಕೈಯಲ್ಲೇ ತಟ್ಟಿದ್ರೆ ಫಿಂಗರ್ ಪ್ರಿಂಟ್ ಬರುತ್ತೆ. ಹಾಗೆ ಈ ರೀತಿ ಇಷ್ಟು ತೆಳುವಾಗಿ ನಾವು ಲಟ್ಸೋದಕ್ಕೋದ್ರೆ ಸ್ವಲ್ಪ ಹರ್ದಂಗಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಪೇಪರ್ನ ಹಾಕ್ಕೊಂಡು ತಟ್ಕೊಂಡ್ರೆ ತುಂಬ ಈಸಿಯಾಗಿ ನಾವು ಕ್ಲೀನಾಗಿ ಮಾಡ್ಕೊಬೋದು. ನಾನಿಲ್ಲಿ ನಿಮಗೆ ಗೊತ್ತಾಗಲಿ ಅಂತ ಮತ್ತೊಂದು ಕೈಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮೈದಾ ಹಿಟ್ಟನ್ನು ಸ್ವಲ್ಪ ಅಗಲವಾಗಿ ಲಟ್ಟಿಸ್ಕೊಂಡು ರೆಡಿ ಮಾಡಿಟ್ಟಿರುವಂತಹ ಹೂರಣನ ಹಾಕಿ ಎಲ್ಲೂ ಸಹ ಓಪನ್ ಇಲ್ಲದೆ ಇರೋ ರೀತಿ ಕ್ಲೋಸ್ ಮಾಡಿಕೊಂಡ್ರೆ ಆಯಿತು. ಮತ್ತೆ ಒಂದು ಸಲ ಇದನ್ನು ಕ್ಲೀನಾಗಿ ಉಂಡೆ ಮಾಡಿ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಿಮ್ಗೆ ಎಷ್ಟು ತೆಳುವಾಗಬೇಕು ಅಷ್ಟು ತೆಳುವಾಗಿ ಇದನ್ನು ನಿಧಾನವಾಗಿ ಲಟ್ಟಿಸ್ಕೊಳ್ತಾ ಬನ್ನಿ.
ನಿಮಗೆ ಬೆರಳಚ್ಚುಗಳು ಬೇಡ ಅಂದರೆ ನಾನು ಮೊದಲು ತೋರಿಸಿದಂತಹ ವಿಧಾನದಲ್ಲಿ ನೀವು ಮಾಡ್ಕೊಬೋದು. ಇಲ್ಲ ಪ್ಲಾಸ್ಟಿಕ್ ಕವರನ್ನ ನಾನು ಯೂಸ್ ಮಾಡಲ್ಲ, ನನಗೆ ಇಷ್ಟ ಆಗಲ್ಲ ಅಂತ ಅನ್ನೋರು ಈ ರೀತಿ ಕೈಯಲ್ಲೇ ನೀವು ಲಟ್ಟಿಸ್ಕೋಬೋದು. ನೋಡಿ, ಕೈಯಲ್ಲಿ ಲಟ್ಟಿಸಿದ್ರು ಸಹ ಎಷ್ಟು ಚೆನ್ನಾಗಿ ಪೇಪರ್ ರೀತಿಯಾಗಿ ಯಾವ ರೀತಿಯಾಗಿ ಹೋಳಿಗೆ ಬರ್ತಾ ಇದೆ ಅಂತ ಎಲ್ಲೂ ಸಹ ನಮಗೆ ಹೂರ್ಣಗಳು ಆಚೆ ಬಂದಿಲ್ಲ. ಈ ರೀತಿಯಾಗಿ ಲಟ್ಟಿಸ್ಕೊಂಡ್ಮೇಲೆ ನಾನು ಕಾದಿರುವಂತಹ ತವ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಮೇಯ್ನ್ ನಮಗೆ ಒಬ್ಬಟ್ಟನ್ನು ಬೇಯಿಸೋದಕ್ಕೆ ಹೂರಣ ಆಗಲಿ ಕಣಕ ಆಗಲಿ ಮಾಡೋದು ಎಷ್ಟು ಮುಖ್ಯನೋ ಒಬ್ಬಟ್ಟನ್ನು ಬೇಯಿಸೋದು ಸಹ ಅಷ್ಟೇ ಮುಖ್ಯ ಆಗುತ್ತೆ. ಹಾಗಾಗಿ ನಾವು ತವನ ತುಂಬ ಜಾಸ್ತಿ ಬಿಸಿ ಮಾಡ್ಕೊಬಾರ್ದು. ಸ್ಟವ್ನ ಕಡಿಮೆ ಉರಿಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಅದ್ರ ಮೇಲ್ಗಡೆಗೆ ಮಾಡಿಟ್ಟಿದಂತಹ ಹೋಳಿಗೆನ ಹಾಕಿ ಅದಕ್ಕೆ ನೀವು ತುಪ್ಪ ಅಥವಾ ಎಣ್ಣೆ ಯಾವುದನ್ನಾದ್ರೂ ಹಾಕ್ಕೊಬೋದು. ಈಗ ಇಲ್ಲಿ ಇದ್ರ ಮೇಲೆ ಸ್ವಲ್ಪ ಬಬಲ್ಸ್ ಬರುತ್ತಲ್ಲ, ಆ ಟೈಮಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿಯಾಗಿ ಹುಬ್ಬಿ ಬರ್ತಾ ಇದೆ ಅಂತ. ಈ ರೀತಿ ಹುಬ್ಬಿ ಬಂದಮೇಲೆ ನಾವು ಇನ್ನೊಂದು ಸೈಡ್ ಇದನ್ನು ತಿರುವಾಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇಷ್ಟು ಬಣ್ಣ ಬರ್ತಿದ್ದಾಗೇ ಇದನ್ನು ತೆಗೆದುಬಿಡಿ. ಇದಕ್ಕಿಂತ ಜಾಸ್ತಿ ಬೇಯಿಸೋದಕ್ಕೋದ್ರೆ ಹೋಳಿಗೆಗಳು ಸ್ವಲ್ಪ ಹಾರ್ಡ್ ಆಗುತ್ತೆ. ಹಾಗೆ ಇದು ತಣ್ಣಗಾದ್ಮೇಲೆ ನಮಗೆ ಇನ್ನೂ ಸ್ವಲ್ಪ ಡಾರ್ಕ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಬಣ್ಣ ಬದಲಾಗಿದ್ದ ತಕ್ಷಣವೇ ತೆಗೆದುಬಿಡಬೇಕು. ಎರಡೂ ಸೈಡ್ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡು ನಾನು ಹೋಳಿಗೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಸೇಮ್ ನಾವು ಈ ಹೋಳಿಗೆ ಮನೆ ಅಥವಾ ಅಂಗಡಿಗಳಲ್ಲಿ ತಂದರೆ ಯಾವ ಥರ ಇರುತ್ತೆ ಹೋಳಿಗೆ ಅದೇ ರೀತಿಯೇ ಇರುತ್ತೆ. ನಾನು ತೋರಿಸಿರುವಂತಹ ವಿಧಾನದಲ್ಲಿ ಒಂದ್ಸಲ ನೀವು ಹೋಳಿಗೆ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಎಲ್ಲೂ ಸಹ ಹರಿಯಲ್ಲ, ಹಾಗೆ ಮುರಿಯಲ್ಲ, ತುಂಬಾ ರುಚಿಯಾಗಿ ಪೇಪರ್ ರೀತಿ ಬರುತ್ತೆ. ನಾನು ನಿಮಗೆ ಒಂದು ಮುರಿದು ಸಹ ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಒಳಗಡೆ ಎಲ್ಲ ಯಾವ ರೀತಿಯಾಗಿ ಬಂದಿದೆ ಅಂತ. ನಿಮ್ಗೆ ಯಾರಿಗಾದ್ರೂ ಕಾಯಿ ಹೋಳಿಗೆ ಬರ್ತಾ ಇಲ್ಲ ಅಂತಂದರೆ ಒಂದು ಸಲ ಈ ರೀತಿಯಾಗಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.